ಚಿಲ್ಡ್ರನ್ಸ್. ನಿನ್ನೆ ಮತ್ತೆ ಮೊನ್ನೆ ಸ್ಪರ್ಶ ಮತ್ತೆ ವಾಸನೆ ಕುರಿತು ಚಟುವಟಿಕೆ ಮಾಡಿದ್ವಿ. ಇವತ್ತು ಗಾತ್ರ ಅಂತಕ್ಕಂಥ ವಿಷಯದ ಬಗ್ಗೆ ಚಟುವಟಿಕೆ ಮಾಡೋಣ. ಚಿಕ್ಕದು ಮತ್ತೆ ದೊಡ್ಡದು. ನೋಡಿ, ನಿಮಗೆ ಕೆಲವೊಂದು ಐಟಮ್ಸ್, ವಸ್ತುಗಳನ್ನ ಇಟ್ಟಿದ್ದೀನಿ. ಆ ವಸ್ತುಗಳು ದೊಡ್ಡದು ಮತ್ತೆ ಚಿಕ್ಕವು ಎಲ್ಲ ಇದಾವೆ. ನೀವು ದೊಡ್ಡದ್ರಿಂದ ಚಿಕ್ಕದು ಇಲ್ಲ ಚಿಕ್ಕದ್ರಿಂದ ದೊಡ್ಡದು ಈ ರೀತಿ ಜೋಡಣೆ ಮಾಡಿಡ್ಬೇಕು. ಓಕೆನಾ? ಸರಿ, ಶುರು ಮಾಡ್ರಿ, ಸ್ಟಾರ್ಟ್ ಮಾಡ್ರಿ. ಅಂದ್ರೆ ಚಿಕ್ಕದ್ರಿಂದ ದೊಡ್ಡದು ಯಾವ ರೀತಿ ಜೋಡಿಸ್ಬೇಕು ಅನ್ನೋದನ್ನ. ಫಸ್ಟ್ ದೊಡ್ಡದು ಫಸ್ಟ್ ಇರ್ಬೇಕು. ಅಫ್ರೀನ್ ಫಸ್ಟ್ ಇಡು ದೊಡ್ಡದು. ಈ ಕಡೆ ಬಾಕ್ಸ್ ಹಾಗೆ, ವೆರಿ ಗುಡ್. ನೆಕ್ಸ್ಟ್ ಚಿಕ್ಕದು, ಅದಕ್ಕಿಂತ ಚಿಕ್ಕದು. ಭೀಮಾ ಜೋಡ್ಸು. Very good. ಆ ಥರ ಚಿಕ್ಕದ್ರಿಂದ ದೊಡ್ಡದು. ಬಾಲಾಜಿ ಜೋಡ್ಸು ಬೇಗ ಬೇಗ. ನೆಕ್ಸ್ಟ್ ಇಡಪ್ಪ, ಎರಡನೇದಕ್ಕೆ ಇಡು. ದೊಡ್ಡ ಬಾಲ್ ಆದ್ಮೇಲೆ ಚಿಕ್ಕ ಬಾಲ್ ಎರಡನೇದಕ್ಕೆ. ಈ ಕಡೆ ಅಲ್ಲ, ಅಲ್ಲಿ ಪಕ್ಕದಾಗಿದೆಯಲ್ಲ ಅದು. ಅದನ್ನ ಈ ಕಡೆ ಪಕ್ಕಕ್ಕಿಡು. ವೆರಿ ಗುಡ್ ಹಂಗೆ. ನೆಕ್ಸ್ಟ್ ಭೀಮಾ ಜೋಡ್ಸ್ ನೀನು. ನೋಡು, ಒಂದಕ್ಕೊಂದು ನೀಟಾಗಿಡು. Very good. Bima ಜೋಡ್ಸು, ಜೋಡ್ಸು ಭೀಮಾ. Very good. ನಿಂದ ಆಯ್ತೇನಪ್ಪ? ಜೋಡ್ಸು, ನೀಟಾಗಿ ಜೋಡ್ಸು ಬಾಲಾಜಿ, ನೀಟಾಗಿ ಜೋಡ್ಸು. ಶೋ ಜೋಡ್ಸಪ್ಪ. ವೆರಿ ಗುಡ್ ಬಾಲಾಜಿ. ಅದು ರೌಂಡಿಂದು ಸರಿಯಾಗಿಡು, ವೃತ್ತದ್ದು ಸರಿಯಾಗಿ ನೀಟಾಗಿ ಜೋಡ್ಸು. ಜೋಡ್ಸಿದ್ರಾ? ಜೋಡ್ಸಪ್ಪ ನೀಟಾಗಿ. ಭೀಮಾ ಜೋಡ್ಸು. Very good. ನೋಡ್ರಿ, ದೊಡ್ಡದು ಮತ್ತೆ ಚಿಕ್ಕದು. ಆತಾ? ಇದ್ರಲ್ಲಿ ಎಲ್ಲದಕ್ಕಿಂತ ದೊಡ್ಡದು ಯಾವುದು? Very good. ಎಲ್ಲದಕ್ಕಿಂತ ಚಿಕ್ಕದು ಯಾವುದು? ತೋರ್ಸು, ಸರಿ ತೋರ್ಸು. ಅದು ವೆರಿ ಗುಡ್. ಇದ್ರಲ್ಲಿ ಎಲ್ಲದಕ್ಕಿಂತ ಚಿಕ್ಕದು ಯಾವ್ದಪ್ಪ? ಚಿಕ್ಕದು, ಎಲ್ಲದಕ್ಕಿಂತ ಚಿಕ್ಕದು. ವೆರಿ ಗುಡ್. ದೊಡ್ಡದು, ಎಲ್ಲದಕ್ಕಿಂತ ದೊಡ್ಡದು. ವೆರಿ ಗುಡ್. ಈ ಕಡೆದ್ರಲ್ಲಿ ದೊಡ್ಡದು ಯಾವುದು? ಚಿಕ್ಕದು, ಚಿಕ್ಕದು ಎಲ್ಲದಕ್ಕಿಂತ ಅದರಲ್ಲಿ. Very good. Shreya, ಇದರಲ್ಲಿ ತ್ರಿಭುಜದಲ್ಲಿ ಚಿಕ್ಕದು ಯಾವ್ದಪ್ಪ? ದೊಡ್ಡದು ಎಲ್ಲದಕ್ಕೆ ನಾಲ್ಕರಲ್ಲಿ ದೊಡ್ಡದು ಯಾವುದು? Very good. Next ಈ ಕಡೆ ದೊಡ್ಡದು ಯಾವುದು? ಎಲ್ಲದಕ್ಕಿಂತ ಚಿಕ್ಕದು ಇದರಲ್ಲಿ? Very good. Next Hrithik Roshan, ದೊಡ್ಡದು ಯಾವ್ದು ಎಲ್ಲದಕ್ಕಿಂತ? Very good. ಚಿಕ್ಕದು ಅದಕ್ಕಿಂತ ಚಿಕ್ಕದು. ಅಷ್ಟರಲ್ಲಿ ಎಲ್ಲದಕ್ಕಿಂತ ಚಿಕ್ಕದು ಯಾವುದು? ಎಲ್ಲದಕ್ಕಿಂತ ಅಷ್ಟರಲ್ಲೂ ಚಿಕ್ಕದು ಯಾವುದು? ಪೂರ್ತಿ ಚಿಕ್ಕದು.
ತೋರ್ಸು. ಅದೇ, ಅದು ಎಲ್ಲದಕ್ಕಿಂತ ಚಿಕ್ಕದು. Very good. ಇಲ್ಲಿ ತೋರ್ಸಪ್ಪ, ಎಲ್ಲದಕ್ಕಿಂತ ದೊಡ್ಡದು ಯಾವ್ದಪ್ಪ? ತೋರ್ಸು, ಕೈ ಇಟ್ಟು ತೋರ್ಸು. ಹಾ, ಅದು ಎಲ್ಲದಕ್ಕಿಂತ ಚಿಕ್ಕದು ಲಾಸ್ಟಿಗಿದೆ ನೋಡು, ಕೊನೆಗೆ ಕೊನೆಗಿದೆ ನೋಡಲ್ಲಿ. ಹಾ, ತೋರ್ಸು. ಹಾ, ಎಲ್ಲದಕ್ಕಿಂತ ಚಿಕ್ಕದು. ನೀಟಾಗಿ ಜೋಡ್ಸೇ ಇಲ್ಲ ನೀನು. ಜೋಡ್ಸು, ನೀಟಾಗಿ ಜೋಡ್ಸು, ಜೋಡ್ಸು. ನೀನಲ್ಲಪ್ಪ, ಅಲ್ಲ, ನೀನ್ ಜೋಡ್ಸು, ನೀನ್ ಜೋಡ್ಸು, ನೀಟಾಗಿ ಜೋಡ್ಸ್ಕೊಡು, ನೀಟಾಗಿ ಜೋಡ್ಸು ಬಾಲಾಜಿ. ಸರಿ ಜೋಡ್ಸು. ಭೀಮ, ಭೀಮ, ಸರಿ ಜೋಡ್ಸು. ಸರಿಯಾಗಿ ಇಡ್ರಿ. ಹಾ, ದೊಡ್ಡ ಚೆಂಡು. ಎಲ್ಲ ಕ್ಲಾಪ್ಸ್ ಹಾಕ್ರಿ. Very good. ಈಗ ಚಿಕ್ಕದು ದೊಡ್ಡದು ಗೊತ್ತಾಯ್ತಲ್ವಾ ಮಕ್ಕಳೇ? ಯಾವ ವಸ್ತುಗಳು ಚಿಕ್ಕವು ಮತ್ತೆ ದೊಡ್ಡ, ಒಂದಕ್ಕಿಂತ ಒಂದು ಚಿಕ್ಕದು ಮತ್ತೆ ದೊಡ್ಡದು. ಬಾಲ.